ರೇಖಿ ವಿದ್ಯೆ ನೀವು ಕಲಿಸ್ಬೇಕಾದ್ರೆ, ದೀಕ್ಷೆ ಕೊಡ್ಬೇಕಾದ್ರೆ ಅವ್ರಿಗೆ ಎನರ್ಜಿ ಪವರ್ ಯಾವ ರೀತಿ ಕೊಡ್ತೀರಾ ಸರ್?
ಅದು ರೇಖಿ ದೀಕ್ಷೆ ಅಂದ್ರೆ ಅದು ರೇಖಿ ಚಿಕಿತ್ಸೆ ಅಂತೀವಲ್ಲ, ಅದು ವಿಶ್ವಶಕ್ತಿ, ಮಾತೃಶಕ್ತಿ, ಪಿತೃಶಕ್ತಿ ಅಂತೀವಿ.
ಹ್ಮ್ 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 ಹ್ಮ್
ಅದು ಎಲ್ಲಾ ಕಡೆನೂ ಇದೆ ವಿಶ್ವದಲ್ಲಿ. ಅದು ಮೇಲ್ಗಡೆಯಿಂದ ಅದು ನಮ್ಗೆ ಕನೆಕ್ಟ್ ಆಗುತ್ತೆ.
ಹ್ಮ್
ಅಂದ್ರೆ ಅದಕ್ಕೆ ಆದಂತ ರೇಖಿನಲ್ಲಿ ಕೆಲವು ಸಿಂಬಲ್ಸ್ ಗಳಂತ ನಾವು ಕೆಲವು ಕನ್ನಡದಲ್ಲಿ ನಾವು ಮಂತ್ರಗಳಂತೀವಿ, ಆದ್ರೆ ಅದಕ್ಕೂ ಸಿಂಬಲ್ಸ್ ಗಳಿರುತ್ತೆ.
ಹ್ಮ್ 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 ಹ್ಮ್. ಹಾ ಹಾ ಓಕೆ ಓಕೆ.
ಆ ಸಿಂಬಲ್ಸ್ ಗಳು ಹಾಕೊಂಡ್ರೆ ಸಾಕು, ನಾವು ಆ ಶಕ್ತಿಗೆ ಕನೆಕ್ಟ್ ಆಗ್ತಾ ಹೋಗ್ತೀವಿ. ಕನೆಕ್ಟ್ ಆಗ್ತಾ ಹೋದ್ರೆ ಏನಾಗುತ್ತೆ, ಅದು ಶಕ್ತಿ ತಾನ್ ತಾನಾಗೆ ನಮ್ಮ ದೇಹದಲ್ಲಿ ಇಲ್ಲಿಂದ ಸಹಸ್ರ ಚಕ್ರದಿಂದ ನಮ್ಮ ದೇಹಕ್ಕೆ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ದೇಹದಿಂದ ನಮ್ಮ ಹೃದಯಕ್ಕೆ ಬಂದು ಹೃದಯದಿಂದ ಕೈಗೆ ಬರುತ್ತೆ. ಈ ಕೈದಿಂದ ನಾವು ಏನ್ ಬೇಕಾದ್ರೂ ನಾವು ಚಿಕಿತ್ಸೆ ಮಾಡ್ಕೊಬೋದು.
ಓಹೋ.
ನಾವು ನಮ್ಮನ್ನು ನಾವು ಮಾಡ್ಕೊಬೋದು, ಬೇರೆಯವ್ರಿಗೂ ಮಾಡ್ಕೊಬೋದು, ದೂರ ಇರೋರ್ಗೂ ಬೇಕಾದ್ರೂ ನಾವು ಮಾಡ್ಬೋದು.
ಓಕೆ. ಹಾ ಹಾ. ಇವಾಗ ದೀಕ್ಷೆ ತಗೊಂಡ್ರು ಫುಲ್ ಒಂದ್ ವರ್ಷ ತಗೊಂಡ್ರೆ ಸಾಕಾ ಅಥವಾ ಇನ್ನ ಕಂಟಿನ್ಯೂಟಿ ಇರ್ಬೇಕಾ?
ದೀಕ್ಷೆ ತಗೊಂಡ್ಮೇಲೆ ಮತ್ತೆ ಕರ್ಣರೇಖಿ ಅಂತ ಬರುತ್ತೆ.
ಹಾ ಹಾ ಹಾ
ಅದು ಅದರಲ್ಲಿ 2 ಲೆವೆಲ್ ಇದೆ.
ಹಾ.
ಇದು ರೇಖಿನಲ್ಲಿ 4 ದೀಕ್ಷೆ ಇದೆ, ಕರ್ಣರೇಖಿ 2 ದೀಕ್ಷೆ ಅಂತ ಇದೆ.
ಹ್ಮ್
ಒಟ್ಟು 6 ದೀಕ್ಷೆಗಳು ಬರುತ್ತೆ.
ಹ್ಮ್.
6 ದೀಕ್ಷೆಗಳು ಕಲ್ತ್ಕೊಂಡ್ರೆ ಸಂಪೂರ್ಣವಾಗಿ ರೇಖಿಯಲ್ಲಿ ನಾವು ಒಂದು ಟೀಚರ್ ಆಗಿ ಮಾಡ್ಬೋದು,
ಹಾ ಹಾ ಹಾ. ಇವಾಗ ಟೀಚರ್ ಆಗಿ ಅವರು ತರಬೇತಿ ಕೊಡ್ಬೋದು.
ಅವರು ತರಬೇತಿ ಕೊಡ್ಬೋದು.
ಹಾ, ಓಕೆ. ಅವ ಒಂದ್ ವರ್ಷ ಬೇಕಾಗತ್ತೆ. ಇವಾಗ ಸಪೋಸ್ ಅವರು ದೀಕ್ಷೆ ತಗೊಂಡಿರ್ತಾರೆ, ಅವರು ತಗೊಂಡಿದ್ದಾರೆ, ತರಬೇತಿ ಮಾಸ್ಟರ್ ಆಗಿದ್ದಾರೆ, ಅವ್ರ ಏನಾದ್ರು ಹೈ ಲೆವೆಲ್ ಅಲ್ಲಿ ಸಾಧನೆ ಮಾಡೋ ಅಂತ ಸಾಧ್ಯತೆ ಇದೆಯಾ?
ಖಂಡಿತ ಸಾಧ್ಯತೆ ಇದಮ್ಮ.
ಹಾ ಹಾ.
ಕೆಲವ್ರು ಎಷ್ಟೋ ಜನ ಗುರುಗಳನ್ನ ಮೀರ್ಸೋ ಅಂತ ಶಿಷ್ಯಂದ್ರುನು ಇದಾರೆ.
ಶಿಷ್ಯರಿದ್ದಾರೆ. ಹಾ ಹೌದು.
ಅಂದ್ರೆ ಅವ್ರು ಯಾವ ರೀತಿ ಪ್ರತಿ ದಿವಸನೂ ಅದನ್ನ ಇದು ಮಾಡ್ದಿರ ಅವರು ಸಾಧನೆ ಮಾಡ್ತಾರೆ. ಅವ್ರು ಎಷ್ಟು ಸಾಧನೆ ಮಾಡ್ತಾ ಹೋಗ್ತಾ ಇದಾರೋ ಅಷ್ಟೇ ಅವರು ಗುರುಗಳನ್ನೇ ಬೇಕಾದ್ರೆ ಮೀರ್ಸ್ಬೋದು.
ಹ್ಮ್. ಮೀರ್ಸುವಂತ ಶಿಷ್ಯರು ಇರ್ತಾರೆ.
ಅವ್ರು ಮೀರ್ಸುವಂತ ಶಕ್ತಿ ಅವ್ರು ಪಡ್ಕೊಂತಾರೆ.
ಅಂದ್ರೆ ಈಗ ರೇಖೆಯಿಂದ ನೀವ್ ಹೇಳೋದ್ ನೋಡಿದ್ರೆ ಪವಾಡನೇ ನಡೆಯುತ್ತೆ ಅಂತ ಹೇಳ್ತಾ ಇದ್.
ಖಂಡಿತ ಪವಾಡ ನಡೀತದೆ.
ಹಾ ಹಾ.
ಅಂದ್ರೆ ನಾವು ಎಷ್ಟು
ಪಾಸಿಟಿವ್ ಮೈಂಡೆಡ್.
ಪಾಸಿಟಿವ್ ಮೈಂಡ್ ಅಲ್ಲಿ ಇರ್ತೀವೋ ಅದು ಅಷ್ಟೇ ಆಗುತ್ತೆ. ಆದ್ರೆ ಪ್ರತಿ ದಿವಸಾನು ನಾವು ಅದನ್ನ ಮಾಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್
ಈ ಒಂದ್ ಮೊಬೈಲ್ ನಾವ್ ಹೆಂಗ ಚಾರ್ಜ್ ಮಾಡ್ಕೊಂಡ್ರೆ ಮೊಬೈಲ್ ಫುಲ್ ಕೆಲಸ ಮಾಡುತ್ತೋ, ಅದೇ ರೀತಿ ನಾವು ದಿವಸ ನಾವು ರೇಖಿ ಮಾಡ್ಕೊಂತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾವು ಚಾರ್ಜ್ ಮಾಡ್ಕೊಂತಾ ಮಾಡ್ಕೊಂತಾ ಏನಾಗತ್ತೆ, ನಮ್ಗೆ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಆ ಶಕ್ತಿ ಜಾಸ್ತಿ ಆಗ್ತಾ ಹೋಗ್ತಾ ಸುಮ್ನೆ ಸುಮ್ನೆ ಒಂದ್ ಕೈ ಟಚ್ ಮಾಡಿದ್ರೆ ಸಾಕು, ಅಯ್ಯೋ ನನ್ಗೆ ಇಲ್ಲಿ ನೋವಿತ್ತಪ್ಪ, ಅವ್ರು ಮುಟ್ಬಿಟ್ರು ನೋವು ಹೊರಟೋಯ್ತು ಅಂತ ಹೇಳ್ತಾರೆ.
ಹ್ಮ್. ಓಹೋ ಹೋ. ಹಾ
ಅಂದ್ರೆ ಅಷ್ಟು ಸಾಧನೆ ಮಾಡ್ಬೇಕಂದ್ರೆ ಪ್ರತಿ ದಿವಸ ಅದನ್ನ ಯಾವ ಈ ಊಟನ ಬಿಡಕ್ಕಾಗತ್ತಾ, ನೀರ್ ಕುಡಿಯಕ್ ಬಿಡಕ್ಕಾಗತ್ತಾ, ಗಾಳಿ ಕುಡಿಯಕ್ಕಾಗತ್ತಾ?
ಹಾ. ಅಂದ್ರೆ ತಗೊಂಡ್ಮೇಲೆ ಟಚ್ ಮಾಡಿದ್ರೆ ಫೀಲ್ ಆಗುತ್ತೆ ಅದು.
ಖಂಡಿತ ಫೀಲ್ ಆಗುತ್ತೆ.
ಹಾ, ಓಕೆ ಓಕೆ. ಸರ್, ಇವಾಗ ನಿಮ್ ಏಜ್ ಎಷ್ಟು ಸರ್? ಆಕ್ಚುಲಿ ಕೇಳ್ಬಾರ್ದು ಏಜ್.
55 ವರ್ಷ
ಹಾ ಸರ್, ಅದೇ ನಾನ್ ನೋಡ್ತಾ ಇದ್ದೀನಿ, ಇಷ್ಟು ಏಜ್ ಆದ್ರೂನು ಇಷ್ಟೆಲ್ಲಾ ಕೆಲ್ಸಗಳು ಮಾಡ್ತೀರಾ, ಮತ್ತೆ ಕೆಲ್ಸಕ್ಕೆ ಹೋಗ್ತೀರಾ, ನೀವು ತರಬೇತಿ ಮಾಸ್ಟರ್ ಆಗಿದ್ದೀರಾ ಅಂದ್ರೆ ನಿಮ್ ಸಂಸ್ಥೆ ನಡೆಸ್ತೀರಾ ಅಂದ್ರೆ ತುಂಬಾ ಕಷ್ಟದ ಕೆಲ್ಸನೇ ಇವೆಲ್ಲ. ಆದ್ರೂನು ನೀವು ಅಷ್ಟು ಇಷ್ಟಪಟ್ಟು ಎಲ್ಲ ಚೆನ್ನಾಗೆ ಲವಲವಿಕೆಯಿಂದ ಚಿಕ್ಕ ಹುಡುಗರ್ ತರ ಹೆಂಗಾಗಿ ಮಾಡ್ತಾ ಇದ್ದೀರಲ್ಲ, ಇದು ರೇಖಿನ ಪವಾಡ ಅಂತಾನೆ ಹೇಳ್ಬೋದಾ?
ಖಂಡಿತ ಪೋಣಮ್ಮ. ನಾವು ನೋಡಿ ಈಗ ಕೆಲಸ ಮಾಡ್ತೀವಿ, ಅಲ್ಲಿ ಕೆಲಸ ಮುಗಿಸ್ಕೊಂಡ್ ಬಂದು ಇಲ್ಲಿ ಯೋಗ ಮಾಡ್ತೀವಿ, ರೇಖಿ ಚಿಕಿತ್ಸೆ ಮಾಡ್ತೀವಿ, ಜೊತೆಗೆ ಇಲ್ಲಿ ನಾವು ಕ್ಲಾಸಸ್ ಕೂಡ ತಗೊಂತೀವಿ.
ಹ್ಮ್ ಹ್ಮ್ ಹಾ ಹಾ ಹಾ
ದಿನಕ್ಕೆ ನಾವು ಇಲ್ಲಿ ತುಂಬಾ ಕೆಲಸ ಮಾಡ್ತಾ ಹೋಗ್ತಾ ಇದೀವಿ ನಾವು.
ಹ್ಮ್
ಅದಕ್ಕೆ ರೇಖಿ ಖಂಡಿತ ಈ ಚಿಕ್ಕ ಹುಡುಗನ್ ತರ ನಾವು ಕೆಲಸ ಮಾಡೋ ಅಷ್ಟು ಶಕ್ತಿ ನಮ್ಗೆ ಕೊಡುತ್ತೆ ಅದು ರೆಗ್ಯುಲರ್ ಆಗಿ ಮಾಡೋದ್ರೆ.
ಹಾ ಹಾ ಸರ್, ಇವಾಗ ರೇಖಿಯನ್ನ ಕಲ್ತಿದ್ರೆ ಎಲ್ಲಾ ಸಮಸ್ಯೆಗಳಿಗೂ ಎಲ್ಲಾ ಕಾಯಿಲೆಗಳಿಗೂ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರಿ. ಬಟ್ ಯಾಕೆ ಜನ ಎಲ್ಲರೂ ಕಲ್ತು ಎಲ್ಲರೂ ಸಾಧನೆ ಮಾಡಲ್ಲ, ಮತ್ತೆ ಎಲ್ಲಾ ಕಾಯಿಲೆಗಳು ಏನೇನ್ ಇರ್ತವೆ ಅವೆಲ್ಲ ಪರಿಹಾರ ಯಾಕೆ ಮಾಡ್ಕೊಳಲ್ಲ ಸರ್?
ಖಂಡಿತ ನಾವು ಯಾವ್ದಾದ್ರು ಒಂದು ದಾರಿಯಲ್ಲಿ ಹೋಗ್ತಾ ಇದ್ರೆ ನೆಟ್ಟಗ್ ಹೋಗ್ಬೋದು.
ಹೌದು.
ಆದ್ರೆ ಅದನ್ ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಈಗ ರೇಖಿ ಮೊದಲನೇ ದೀಕ್ಷೆ ತಗೊಂತಾರೆ, ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಒಂದ್ 3 ದಿವಸ ಮಾಡ್ತಾರೆ, ಮತ್ತೆ ಒಂದ್ ದಿವಸ 2 ದಿವಸ ಮಾಡೋದಿಲ್ಲ.
ಹ್ಮ್ ಹ್ಮ್
ಅದನ್ನ ಅವ್ರ ಹೆಂಗೆ ಗ್ಯಾಪ್ ಕೊಡ್ತಾ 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 ಏನ್ ಮಾಡ್ತಾರೆ, ಅವರು ಆಸಕ್ತಿನೇ ಕಳ್ಕೊಂತಾ ಹೋಗ್ತಾರೆ.
ಹ್ಮ್ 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 ಹ್ಮ್
ಅದರಿಂದ ಅವ್ರು ಏನ್ ಮಾಡ್ತಾರೆ, ಕೇರ್ಲೆಸ್ ಆಗ್ಬಿಡ್ತಾರೆ. ಅದರಿಂದ ಎಷ್ಟೋ ಜನ, ಸುಮಾರು ಲಕ್ಷಾಂತರ ಜನ ರೇಖಿ ದೀಕ್ಷೆ ತಗೊಂಡ್ರು ಅದನ್ನ ಕೇರ್ಲೆಸ್ ಮಾಡ್ಬಿಟ್ಟು ಹಿಂದೇಟ್ ಹಾಕ್ತಾರೆ.
ಹ್ಮ್ ಹ್ಮ್
ಏನಿಲ್ಲ, ಈಗಿನ ಜನರೇಷನ್ ಅಲ್ಲಿ ತುಂಬಾ ಜನ ಎಲ್ಲ ಮೊಬೈಲ್ ಇಟ್ಕೊಂಡು ಗಂಟೆಗಳ ಗಟ್ಟೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಗಂಟೆಗಳ ಕೂಟ ನೋಡ್ತಾ ಇರ್ತಾರೆ.
ಹೌದೌದು.
ಒಂದು ಅರ್ಧ ಗಂಟೆ ರೇಖಿ ಚಿಕಿತ್ಸೆಗೋಸ್ಕರ ಅವ್ರು ಮುಡುಪಾಗಿಟ್ರೆ ಅವ್ರ ಆರೋಗ್ಯನೂ ಕಾಪಾಡ್ಕೊಬೋದು, ಅವ್ರ ಎಲ್ಲಾ ಸಮಸ್ಯೆಗಳನ್ನು ಅವರು ಪರಿಹಾರ ಮಾಡ್ಕೊಬೋದು.
ಹಾ
ಅಷ್ಟು ಪವರ್ಫುಲ್ ಆಗಿದೆ.
ಹಾ ಓಕೆ.
ಆದ್ರೂನು ತುಂಬಾ ಜನ ಇದು ನಂಬೋದಿಲ್ಲ, ಕೆಲವ್ರು ನಂಬಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನ್ ಕೇಳ್ಕೊಂತಾ ಇರೋದು ಜನಗಳಲ್ಲಿ ಏನಂದ್ರೆ, ಒಂದ್ಸರಿ ಪ್ರಯತ್ನ ಮಾಡಿ, ಪರೀಕ್ಷೆ ಮಾಡಿ, ಅದು ಖಂಡಿತ ಇದ್ ಮಾಡಿ ಅಂತ ನಾನು ಜನಗಳಿಗೆ ಹೇಳ್ಬೋದು.
ಹೌದು. ಅಂದ್ರೆ ಕಂಟಿನ್ಯೂಟಿ ಇದ್ದಾಗ್ಲೇನೆ ಅದ್ರ ಫಲಿತಾಂಶ ಸಿಗೋದು.
ಕಂಟಿನ್ಯೂಟಿ ಇದ್ರೇನೆ ಅದರಿಂದ ನಮ್ಗೆ ಖಂಡಿತ ಪರಿಹಾರ ಸಿಗುತ್ತೆ. ಅದರಿಂದ ಪವಾಡನೂ ಮಾಡ್ಕೊಬೋದು.
ಹಾ,
ಅದರಿಂದ ಪವಾಡ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಸಾಧನೆ ಆದ್ರೂ ಮಾಡ್ಕೊಬೋದು.
ಸಾಧನೆ ಆದ್ರೂ ಮಾಡ್.
ನಾವು ಯಾವ್ದೇ ಫೀಲ್ಡ್ ಅಲ್ಲಿ ಬೇಕಾದ್ರೂ ನಾವು ಸಾಧನೆ ಮಾಡ್ಕೊಬೋದು. ನಾವು ಬರೀ ಓದೋದ್ರಲ್ಲೇ ಅಷ್ಟೇ ಅಂತಲ್ಲ, ಬರೀ ಮಕ್ಕಳಿಗೆ ಅಷ್ಟೇ ಅಂತಲ್ಲ, ಬೇರೆ ಯಾವುದೇ ರೀತಿ ಕಲೆಗಳಾಗಿರ್ಲಿ, ಬಿಸ್ನೆಸ್ ಆಗಿರ್ಲಿ, ಆರೋಗ್ಯದಾಗಿರ್ಲಿ, ಅಥವಾ ಕುಟುಂಬ ಸಮಸ್ಯೆ ಆಗ್ಲಿ, ಪ್ರತಿ ಒಂದಕ್ಕೂ ನಾವು ಅದನ್ನಲ್ಲಿ ಸಾಧನೆ ಮಾಡ್ಕೊಬೋದು.
ಓಕೆ ಸರ್. ಹೌದು. ಹ್ಮ್ ಹ್ಮ್
ನಮ್ಮನ್ನ ನಾವು ಒಳ್ಳೇದ್ ಮಾಡ್ಕೊಬೋದು.
ಅಂದ್ರೆ ತಮ್ಗಾಗಿ ಒಂದು ಈ ಬ್ಯುಸಿ ಲೈಫ್ ಅಲ್ಲಿ ಒಂದು ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಟೈಮ್ ಕೊಟ್ರೆ ಸಾಕು, ನೀವು ನಿಮ್ಮ ಗುರಿ ಏನಿದೆ ಅದನ್ನ ಸಾಧನೆ ಮಾಡ್ಬೋದು ಈ ರೇಖೆಯನ್ನ ಕಲ್ತ್ರೆ ಅಂತ ಹೇಳ್ತಾ ಸರ್.
ಖಂಡಿತ ಮಾಡ್ಕೊಬೋದು,
ಇವಾಗ ನೀವು ರೇಖಿ ತರಬೇತಿನ ಕೊಡ್ತೀರಾ ಸರ್ ನೀವು?
ಖಂಡಿತ ಕೊಡ್ತೀವಮ್ಮ.
ಹಾ ಹಾ
ಇದು ಆದ್ರೆ ಜನ ಬಂದ್ರೆ ಖಂಡಿತ ನಾವು ತರಬೇತಿ ಕೊಟ್ಟೆ ಕೊಡ್ತೀವಿ, ದೀಕ್ಷೆನೂ ಕೂಡ ಅವರು ಕೊಡ್ತೀವಿ ನಾವು.
ಹಾ ಹಾ
ಖಂಡಿತ ಕಲ್ತ್ಕೊಳ್ಳಿ.
ಹಾ
ನಾವು ಎಷ್ಟು ಜನ ಬಂದ್ರು ಕಲ್ಸಕ್ಕೆ ರೆಡಿ. ಆದ್ರೆ ನಾವು ನಿಮ್ಗೆ ಲಾಸ್ಟ್ ಅಲ್ಲಿ ನಮ್ ನಂಬರು ಮತ್ತೆ ಅಡ್ರೆಸ್ ಕೂಡ ನಾವು ಕೊಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ರೇಖಿನ ಯಾರುನು ಅಷ್ಟೊಂದಾಗ್ ನಂಬಲ್ಲ.
ಅದ್ರ ಬಗ್ಗೆನೂ ಇದು ಮಾಡ್ಕೊಳ್ಳಿ.
ನಂಬದೇ ಇರೋದಕ್ಕೆ ಕಾರಣ ಏನಾದ್ರು ಗೊತ್ತಾ ಸರ್?
ಈಗಿನ ಜನರೇಷನ್ ಅಲ್ಲಿ ನಾಲ್ಕು ಜನಗಳನ್ನ ಕೇಳೋದ್ ಜಾಸ್ತಿ.
ಒಬ್ಬೊಬ್ರು ಒಂದು 10 ಜನ 10 ತರ ಹೇಳ್ತಾರೆ. ಆದ್ರೆ ಇವ್ರು ಸ್ವಂತವಾಗಿ ಯಾರು ಯೋಚನೆನೇ ಮಾಡಲ್ಲ.
ಹೌದು, ಡೆಫಿನೆಟ್. ಹ್ಮ್ ಹ್ಮ್
ಆ ಸ್ವಂತವಾಗಿ ನಾವು ಯೋಚನೆ ಮಾಡ್ಬೇಕಂದ್ರೆ ರೇಖಿ ಕಲ್ತ್ಕೊಂಡ್ರೆ ನಾವು ಆ ಶಕ್ತಿ ನಮಗ್ ಖಂಡಿತ ಬಂದೇ ಬರುತ್ತೆ.
ಓಕೆ. ಇವಾಗ ಮೈಗ್ರೇನ್ ಅಂತ ಹೇಳ್ತಾರೆ. ಇವಾಗ ಈ ಇದ್ರಲ್ಲಿ ಜಾಸ್ತಿ ತಲೆನೋವು, ಮೈಗ್ರೇನ್ ಅವೆಲ್ಲ ಸ್ವಲ್ಪ ಬರ್ತಾ ಇರೋ ಜಾಸ್ತಿ ಬರ್ತಾ ಇದೆ. ಮತ್ತೆ BP, sugar ಈ ಕಾಯಿಲೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತಾ ಇದ್ರಲ್ಲಿ?
ಖಂಡಿತ ಸಿಗುತ್ತಮ್ಮ. ಅದನ್ನ ನಾವು ಮಾಡ್ಕೊಬೇಕು. ನಮ್ಮ ಹಸ್ತಗಳನ್ನ ತಲೆಯಲ್ಲಿ ನಾವು ರೇಖಿ ಚಿಕಿತ್ಸೆನ ಈ ಕೈಗೆ ಬರ್ಮಾಡ್ಕೊಂಡು ನಾವು ಕನೆಕ್ಟ್ ಮಾಡ್ಕೊಂಡು ಅಲ್ಲಿ ನಿಲ್ಸ್ಕೊಂಡು ಕೈಗೆ ಈ ತರ ಸುಮ್ನೆ ಈ ತರ ಇಟ್ಕೊಂಡ್ರೆ ಸಾಕು, ಒಂದ್ 10 ನಿಮಿಷ ಇಟ್ಕೊಂಡ್ರೆ ಸಾಕು, ಖಂಡಿತ ತಲೆನೋವು ಹೊರ್ಟೋಗುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ನೀವು ಒಂದ್ 10 ಜನರು ಬಂದು ನಿಮ್ ಕೈ ಈ ತರ ಹಿಂಗ್ ಹಿಡ್ಕೊಂತಾರೆ ಅನ್ಕೊಳ್ಳಿ.
ಹೌದೌದು.
ಈಗ ನಾವು ರೇಖಿ ಮಾಸ್ಟರ್ ಆಗಿರೋದ್ರಿಂದ ರೇಖಿ ಈಗ ನಾವು ನಿಮ್ಮ ಹಸ್ತ ಬಿಟ್ಟು ನೋಡಿದ್ರೆ ನಿಮ್ಗೆ ಖಂಡಿತ ಹೇಳ್ಬೋದು, ಇವ್ರು ನಮ್ ಗುರುಗಳದೇ, ಇವ್ರದ್ದು ರೇಖಿ ಗುರುಗಳೇ ಅಂತ ನೀವು ಹೇಳ್ಬೋದು.
ಹ್ಮ್ ಹ್ಮ್
ಆ ತರ ನಿಮ್ಗೆ ಫೀಲ್ ಆಗುತ್ತೆ ಅದು.
ಓಕೆ. ಸರ್, ಇಲ್ಲಿವರೆಗೂ ನಮ್ ವೀಕ್ಷಕರಿಗೆ ತುಂಬಾ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಟ್ಟಿದ್ದೀರಾ.
ನಮಸ್ಕಾರ.